ನಾನು 2003ರಿಂದ 2017 ತನಕ ಅಂಗಡಿಯಲ್ಲಿ ಇದ್ದೆ. ಆವಾಗ ನಾನು ಅಲ್ಲಿ ತುಂಬ ಹೆಣಗಳು ಹೂತಾಕೋದನ್ನು ನೋಡಿದ್ದೇನೆ ಆ ಸ್ಥಳದಲ್ಲಿ.
ಯಾರು ಹೂತಾಕ್ತಿದ್ರು?
ಅಲ್ಲಿ ಕೆಲಸಕ್ಕಿದ್ರು, ಕಸ ಗುಡಿಸುವವರು ಒಂದು ಮೂರ್ನಾಲ್ಕು ಜನ ಇದ್ರು.
ಹ್ಮ್
ಅದರಲ್ಲಿ ಈಗ ಭೀಮಾ ಅನ್ನುವಂಥ ವ್ಯಕ್ತಿ, ಅದೇ ತರ ಒಂದು ವ್ಯಕ್ತಿನ ನಾನು ನೋಡಿದ್ದೇನೆ ಅಲ್ಲಿ.
ಹ್ಮ್
ಅದೇ ತರ ಮೈಕಟ್ಟಿದ್ದ ವ್ಯಕ್ತಿ ಅವನೇ ಇರ್ಬೋದು ಅಂತ ನಮಗೊಂದು ಅನಿಸಿಕೆ
ಅಲ್ಲ, ಈಗ ಇರುವಂತಹ ವ್ಯಕ್ತಿಗೂ ನೀವು ನೋಡಿರುವಂತಹ ವ್ಯಕ್ತಿಗೂ ಹೋಲಿಕೆ ಇದೆ ಹೇಗೆ ಅಂತ?
ಇದೆ ಇದೆ ಸರ್, ಹೋಲಿಕೆ ಇದೆ, ಅದೇ ತರ ಇದ್ದಾನೆ ಸರ್.
ಹಾ ಹಾ
ಅದು ಆ ಶರೀರದ ಮೈಕಟ್ಟು ನೋಡ್ಬೇಕಾದ್ರೆ ಅದೇ ತರ ಇದ್ದಾನೆ.
ಹಾ
ಈಗ ಅವನು 98ನೇ ಇಸವಿಯಿಂದ ಇದ್ದಾನೆ ಅಂತ ಹೇಳಿದ್ರೆ ಆ ವ್ಯಕ್ತಿನೇ ಆಗಿರ್ಬೋದು ಅನ್ಸುತ್ತೆ.
ಸರ್, ಹೆಸರು ಏನಾದರೂ ಗೊತ್ತಿದೆಯಾ ನಿಮಗೆ?
ಹ್ಮ್
ಹೆಸರು ನಮಗೆ ಅವಾಗ ಗೊತ್ತಿದೆ ಅದು, ಬಟ್ ನಾವು ಈ ಮಾಧ್ಯಮದಲ್ಲಿ ಹೇಳಂಗಿಲ್ಲ.
ಹ್ಮ್
ಅಲ್ಲ, ಅವ ಯಾರು? ಅಲ್ಲ, ಇವ ಅವ ಅಲ್ದಿದ್ರೆ ಅವ ಯಾರು?
ಇಲ್ಲ, ಅದು ಹೇಳಕ್ ಬರೋದಿಲ್ಲ ಸರ್. ಅದೀಗ ತನಿಖೆ ಹಂತದಲ್ಲಿ ಇರಬೇಕಾದ್ರೆ ನಾವು ಹೇಳಿದ್ರೆ ಸಮಸ್ಯೆ ಆಗ್ತದೆ. ಅದು SIT ತನಿಖೆ ಆಗ್ತಿದೆ.
ಹ್ಮ್ ಹ್ಮ್ ನೀವು ನೋಡ್ತಾ ಇದ್ದದಂದ್ರೆ ಏನ್ ನೋಡ್ತಾ ಇದ್ರಿ ಹೇಳಿ? ನೋಡ್ತಾ ಇದ್ದಾನೆಲ್ಲ.
ನಾನು ಅಂಗಡಿಯಲ್ಲಿ ಇರಬೇಕಾದ್ರೆ ಅಂಗಡಿ ಎದುರುಗಡೆ ಇವಾಗ ನಂಬರ್ 1 ಪಾಯಿಂಟ್ ಒಂದು ಮಾಡಿದ್ರಲ್ಲ ಸರ್, ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದನೇ ನೋಡಿದ್ದೇನೆ ಸರ್.
ಹ್ಮ್
ಆ ಪ್ಲೇಸಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಹತ್ರನೇ ಇತ್ತು.
ನಿಮ್ಮ ಅಂಗಡಿ ಎಲ್ಲಿತ್ತು?
ಹ್ಮ್
ಹ್ಮ್
ಅವಾಗ ನಾನು ನೋಡಿದ್ದೇನೆ ಅಲ್ಲಿ.
ಎಷ್ಟು ಜನ ಇದ್ರೆಲ್ಲ ಹೇಳಿ ಕ್ಲಿಯರ್ ಆಗಿ.
ಏನ್ ನೋಡಿದ್ರಿ ಅವಾಗ?
ನಾವು ಅಂಗಡಿಯಲ್ಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸತಿ ಅಂಬಾಸಿಡರ್ ಗಾಡಿಯಲ್ಲಿ ಬರ್ತಿತ್ತು. ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮ್ಗೆ ಕಾಣ್ತಿತ್ತು ಸರ್. ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು. ಅದರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾ ಇದ್ರೆ ಅವ್ರ ಜೊತೆ ಯಾರ್ಯಾರು ಬರ್ತಾ ಇದ್ರು ಹೆಣ ಹೂತ್ ಹಾಕ್ಬೇಕಾದ್ರೆ?
ಹೌದು.
ಊತ ಹಾಕ್ಬೇಕಾದ್ರೆ ಒಂದು 2-3 ಜನ ಇದ್ರು ಸರ್ ಅದರಲ್ಲಿ.
ಹಾ
2-3 ಜನ.
ಅಲ್ಲ, ಅಂದ್ರೆ ಇವ್ರು ಹೇಳುದು ನಾನು ಒಬ್ಬನೇ ಅಂತ, ಯಾರು ಇರ್ಲಿಲ್ಲ.
ಹಾಂ, ಇಲ್ಲ, ನಾನು ನೋಡುವ ಇರುವಾಗ ಜನ ಇದ್ದವರು ಸಹ ನಾನು ನೋಡಿದ್ದೇನೆ.
ಪೊಲೀಸ್
ಪೊಲೀಸ್ ಏನು ಇದ್ದದ್ದು ನಾನು ನೋಡಲಿಲ್ಲ ಸರ್.
ಖಾಕಿ ಡ್ರೆಸ್ ಕಾಣಲಿಲ್ಲ, ಡಾಕ್ಟ್ರು.
ಇಲ್ಲ ಇಲ್ಲ, ಕಾಣಲಿಲ್ಲ ಸರ್. ಡಾಕ್ಟರ್ ಇದ್ದ ಸಹ ನಾನು ನೋಡಲಿಲ್ಲ.
ಹಾಂ
ಏನೋ ಟೈಮಲ್ಲಿ ಡಾಕ್ಟರ್ ಇದ್ದನ್ನು ನೋಡಲಿಲ್ಲ. ಮತ್ತೆ ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ.
ಹ್ಮ್
ನನ್ನ ಅಂಗಡಿ ಬ್ಯಾಕ್ ಸೈಡ್ ಬರ್ತದೆ ಅದು 13ನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು.
ಹ್ಮ್
ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದೆ ನಾನು.
ಒಬ್ಬನೇ ಹುಳುದಾ ಅಥವಾ ತುಂಬಾ ಜನ ಇರ್ತಾರ?
ಅಲ್ಲಿ ಒಬ್ಬನೇ ಉಳೋದನ್ನು ಕೂಡ ನೋಡಿದ್ದೇನೆ ನಾನು.
ಹಾಂ
ಒಬ್ಬನೇ ಒಂದು ಕೈಗಾಡಿ ತರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸಿ ತರ ಇತ್ತು ಸರ್.
ಹಾಂ
ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್. ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ 6ನೇ ತಾರೀಕಿಗೆ ಇಲ್ಲಿ SIT ಆಫೀಸಿಗೆ ಬಂದಿದ್ದೆ. ಆಗ ಸಾಹೇಬರು ಪ್ರಣವ್ ಮೋಹಂತಿ ಸರ್ ಹೇಳಿದ್ರು, ನೀವು ಧರ್ಮಸ್ಥಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್, ನೀವು ಒಂದು ಹಿಂಬರ ಲೆಟರ್ ಕೊಡಿ ಸರ್ ಅಂತ ಕೇಳಿದ್ದೆ. ಹಿಂಬರ ಲೆಟರ್ ಕೊಟ್ಟಿದ್ದಾರೆ. ಅದನ್ನು ಹೋಗಿ ನಾವು 8ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಆ ವಿಚಾರವಾಗಿ ನಮ್ಮನ್ನು ತನಿಖೆಗೆ ಕರೀಲಿಲ್ಲ. ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದ್ವಿ ಸರ್.
ಅಲ್ಲ, ಅಲ್ಲಿ ಬಂದಾಗ ಕದ್ದು ಮುಚ್ಚಿ ಹೂಳೋ ತರ ಇತ್ತಾ ಅಥವಾ ರಾಜರೋಷವಾಗಿ?
ಇಲ್ಲ, ನನಗೆ ಕದ್ದು ಮುಚ್ಚಿ ಊರ ತರನೇ ಕಂಡಿತ್ತಲ್ಲಿ ಸಂಜೆ 5 ಗಂಟೆಗೆ.
ಸಂಜೆ 5 ಗಂಟೆಗೆ ಅಲ್ಲ, ಅದೇ ಹೇಗೆ ಜನ ಓಡಾಡುವ ಜಾಗ,
ಹೌದು ಸರ್. ಇಲ್ಲ, ಅದು ಜನ ಓಡಾಡೋ ಸ್ಥಳ ಆದ್ರೂ ಸ್ವಲ್ಪ ಬಲ್ಲೆ ತರ ಇತ್ತು ಸರ್ ಅಲ್ಲಿ, ಕಾಡಿನ ತರ ಕಂಡಿತ್ತು.
ಕಾಡು.
ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲಿ ಆ ಪ್ಲೇಸ್.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವತ್ತು ನಾನು ಇಲ್ಲಿ, ಹೌದು ಸರ್, ಅವತ್ತು ನಾನು 6ನೇ ತಾರೀಕಿಗೆ ಇಲ್ಲಿಂದ ಹೊರಡ್ಬೇಕಾದ್ರೆ 4 ಗಂಟೆ ಆಗಿದೆ.
ಅಂದ್ರೆ ಪಾಯಿಂಟ್ ನಂಬರ್ 13 ಹತ್ರ. ಹಾ
ನಾವು ಧರ್ಮಸ್ಥಳ SI complaint ಕೊಡೋಣ ಅಂತ ಹೋಗ್ಬೇಕಾದ್ರೆ ನೇತ್ರಾವತಿಯಲ್ಲಿ ಸ್ವಲ್ಪ SI ಅವರು ನೇತ್ರಾವತಿಯಲ್ಲಿ ಅಲ್ಲಿ ಪಾಂಗಲ ಕ್ರಾಸ್ ಹತ್ರ ನಿಂತಿದ್ರು. ನಾನು ಇನ್ನು ಇವರು SI ಅವರು ಇನ್ನು ನಮಗೆ ಸಿಗೋದಿಲ್ಲ ಅಂತೇಳಿ ಆ ಪಾಂಗಲ ಕ್ರಾಸಿಂದಾಗಿ ನಮ್ಮ ಮನೆ ಕಡೆ ಹೋದೆ.
ಅದೇ ಅಲ್ಲಿ ಮತ್ತೆ ಗಲಾಟೆ, ಮತ್ತೆ ಕೂಡ ಗಲಾಟೆ ನಡೆದಿದೆ ಅಂತ ಗೊತ್ತಾಯಿತು. 8ನೇ ತಾರೀಕಿಗೆ ನಾವು ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ನಮ್ಮ ಮೇಲೆ ನಾನೇ A1 ಆರೋಪಿ ಅಂತೇಳಿ ಅಲ್ಲಿ ಸುಮೋಟೋ ಕೇಸಲ್ಲಿ ನನ್ನ ಹೆಸರನ್ನೇ ಫಸ್ಟ್ ಹಾಕಿದ್ದಾರೆ ಸರ್. ಪುರಂದರ ಗೌಡ ಅಂತ ಹೇಳಿ ಹಾಕಿದ್ದಾರೆ. ನಾನು SI ಅವ್ರ ಹತ್ರ ಕೇಳಿದೆ, ಸರ್ ನಾನು ಆ ಸ್ಪಾಟಲ್ಲಿ ಇರಲಿಲ್ಲ ಸರ್, ನೀವು ಅಲ್ಲಿ ಇದ್ರೆ ಅಂತ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಬಂದವ ನಾನು, ನೀವು ಅವಾಗ ಆ ಸ್ಪಾಟಲ್ಲಿ ಇದ್ರಿ, ಅದಕ್ಕೆ ನಾನು ಮನೆ ಕಡೆ ಹೋಗಿದ್ದೆ, ನೀವು ನೋಡಿದಿರಲ್ಲ ಸರ್ ಅಂತ ಹೇಳಿದೆ. ಇಲ್ಲ ನೋಡು ನಾನು ಅದು ವಿಡಿಯೋದಲ್ಲಿ ಇದೆ ಅಂತ ಸರ್ ತೋರಿಸಿ ಅಂತ ಹೇಳಿದೆ. ನಾನು ವಿಡಿಯೋದಲ್ಲಿ ಇದ್ರೆ ತೋರಿಸಿಕೊಡಿ ಅಂತ, ತೋರ್ಸಕ್ಕೆ ಅವರು ವಿಡಿಯೋ ಇಲ್ಲ ಅವ್ರ ಹತ್ರ.
ಸರ್, ನೀವು ಅವತ್ತು ಹೆಣ
ಇದು ನಮಗೆ ಅನಿಸುತ್ತೆ ಇದು ಉದ್ದೇಶಪೂರ್ವಕವಾಗಿ ಅವರು ನನ್ನ ಹೆಸರನ್ನು ಸೇರಿಸಿದ್ದಾರೆ ಸರ್.
ಸರಿ, ಹೆಣ ಹೂಳುವಾಗ ಕೂತ ಮೇಲೆ ನೀವು ಆ ವ್ಯಕ್ತಿ ಹತ್ರ ಹೇಳಿಲ್ವ ಯಾವ ಹೆಣ ಅದೇನು ನೀವು ಎನ್ಕ್ವೈರಿ ಮಾಡುದು ಊರಿನವರು?
ಇಲ್ಲ, ನಾವು ಕೇಳಕ್ಕೆ ಹೋಗಲ್ಲ ಸರ್.
ಹಾಂ
ಅಲ್ಲಿ ಯಾವ ವಿಚಾರ ಕೇಳೋಕ್ಕೂ ಭಯ ಸರ್ ನಮಗೆ.
ಹಾಂ ಹಾಂ
ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂದ್ರೆ ಮುಖ್ಯಮಂತ್ರಿಗಳು ಒಂದು SIT ರಚನೆ ಮಾಡಿದ್ದಾರೆ, ಆಗ ಅದರಲ್ಲಿ ಒಂದು ಹೇಳೋಣ ಅನ್ನೋ ಒಂದು ಧೈರ್ಯ ಬಂದಿದೆ ನಮಗೆ. ಯಾಕಂದ್ರೆ ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು, ಅದು ಧರ್ಮಸ್ಥಳದ ಅಂಗಡಿ ಅದು.
ಈಗ ಇಲ್ಲ ಯಾಕೆ?
ಇವಾಗಿಲ್ಲ ಸರ್.
ಅಲ್ಲ,
ಸೌಜನ್ಯ ಪ್ರಕರಣ ಆದ್ಮೇಲೆ ಆ ಅಂಗಡಿಯನ್ನು ಡೆಮಾಲಿಷ್ ಮಾಡಿ, ನಾನು ಸೌಜನ್ಯನ ಮಾವ ನಾನು, ನಾವು ಅದಕ್ಕೆ ಅಲ್ಲಿ ತನಕ ಯಾವ ವಿಚಾರವನ್ನು ಎತ್ತಿರಲಿಲ್ಲ.
ಹಾಂ, ಆಮೇಲೆ ಬಂದು
ಸೌಜನ್ಯ ವಿಚಾರವನ್ನು ನಾವು ಮಾತಾಡ್ತಿದ್ವಿ ಸರ್.
ಎಷ್ಟು ಬಾರಿ ಹೆಣ ಊತಿದ್ರು? ಒಂದು ಬಾರಿ ನೋಡಿದ್ರೆ ಎಷ್ಟು ಬಾರಿ ನೋಡಿದ್ರಿ ನೀವು ಆ ಹೆಣ ಊಣ ಅಂತ ಜಾಗನ? ಪಾಯಿಂಟ್ ನಂಬರ್ 13 ಅಂತ ಹೇಳಿದ್ರಲ್ಲಿ ಗುರುತು ಮಾಡಿರುವಂಥದ್ದು.
ಜಾಗವನ್ನು ಸರ್. ಹೌದು ಸರ್, ಹೌದು, ನಾನು 2-3 ಸತಿ ನೋಡಿರ್ಬೋದು ಸರ್.
ಆಗ ಎಷ್ಟು ಸಲ ನೋಡಿದ್ರಿ ನೀವು? ಒಂದ್ಸಲ? ಹಾಂ
ಮತ್ತೆ 0.1 ಇದೆಯಲ್ಲ ಸರ್, ಅಲ್ಲಿ ತುಂಬಾ ಸಲ ನೋಡಿದ್ದೀನಿ ಸರ್.
ಹಾಂ
ನಾವು ಅಂಗಡಿಯಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ನಮಗೆ ಕಾಣುತ್ತೆ ಸರ್.
ಮತ್ತೆ ಈಗ ನೀವೇ ಹೇಳ್ತಿದ್ದೀರಾ ಪಾಯಿಂಟ್ 1 ಅಲ್ಲಿ ತುಂಬಾ ಸಲ ನೋಡಿದಿರ ಅಂತ. ಈಗ ಆತ ತೋರಿಸಿದ ಜಾಗದಲ್ಲಿ ಏನು ಪತ್ತೆನೇ ಆಗಿಲ್ಲ.
ಅದು ನಾನು ಅದೇ ಹೇಳೋದು, ನಮಗೂ ಕೂಡ ಆಶ್ಚರ್ಯ ಇರೋದು ಅದೇ. ನಾವು ನೋಡಿದೀವಿ, ನಾವು ಅಂಗಡಿಯಲ್ಲಿ ಇರ್ಬೇಕಾದ್ರೆ ನೋಡಿದ್ದೇನೆ ಸರ್
ಹಾ ಹಾ
ಅಲ್ಲೇನೋ ಮಣ್ಣ ಹಾಕಿದ್ರ, ಮಣ್ಣು ಹಾಕಿದಾರೆ.
ಹೇಳೋದನ್ನು. ಹೌದು, ಆಮೇಲೆ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಈಗ ಹೇಳಿರುವ ವ್ಯಕ್ತಿ 14 ಹೋಗಿದೆ ಅಂತ ಹೇಳಿದ್ರಲ್ಲ, ಆಮೇಲೆ ಅಲ್ಲಿ ಆ ಪ್ಲೇಸ್ ಒಂದು ನಂಬರ್ ಇರೋ ಪ್ಲೇಸ್ ಅಲ್ಲಿ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಆಗ್ಬೇಕಾದ್ರೆ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿದ್ರು. ಎದುರುಗಡೆ ಬ್ಯಾಕ್ ಸೈಡ್ ಅಲ್ಲಿ ಒಂದು ದೊಡ್ಡದಿದೆ ಪರ್ಮನೆಂಟ್ ಆಗಿ, ಅಲ್ಲಿ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗ್ದಿದ್ದಾರೆ. ಅಲ್ಲಿ ಒಂದು ಚೇಂಬರ್ ಮಾಡಿದ್ರು, ಅಲ್ಲಿ ಒಂದು ಹೋಟ್ಲ್ ಇತ್ತು ಸರ್, ಅದರ ಚೇಂಬರ್. ಆಮೇಲೆ ಈ ಕಸ ಹಾಕುವಂತ ಒಂದು ಗುಂಡಿ ಮಾಡಿದ್ರು ಸರ್. ಆಮೇಲೆ ಅವಾಗ ಏನಾದ್ರು ಮಣ್ಣು ಅಗಿತಿರ್ಬೇಕಾದ್ರೆ ಏನೋ ಮಿಸ್ ಆಗಿರ್ಬೋದೇನೋ ಅಂತ ನಮಗೀಗ ಅನಿಸ್ತಿದೆ ಸರ್.
ಅಂದ್ರೆ ಈಗ ಏನ್ ಆಗಿರ್ಬೋದು ಅಂತ ನಿಮ್ಗೆ ಸತ್ಯ ಏನಿದೆ? ಏನ್ ಸತ್ಯ?
ಯಾವ ಸರ್
ಈಗ ಮುಸುಕುದಾರಿ ವ್ಯಕ್ತಿ ಹೇಳ್ತಿರೋದು ಸತ್ಯ ಅಂತನಾ?
ಸತ್ಯ ಏನು?
ನಾವು ನೋಡಿರೋ ಕಾರಣ ಸತ್ಯ ಅಂತ ಹೇಳ್ಬೇಕಲ್ಲ ಸರ್.
ಅಲ್ಲಲ್ಲ, ನೀವು ನೋಡಿರೋದು ಓಕೆ.
ನೀವು ನೋಡಿದ ವ್ಯಕ್ತಿ
ಹೌದು ಸರ್.
ಈಗ ಅಲ್ಲಿ ಊರವ್ರು ಕೂಡ ಹೇಳ್ತಾರೆ ಆತನ ಕೆಲ್ಸನೇ ಅದಾಗಿತ್ತು, ತಗೊಂಡ್ ಹೋಗ್ತಿದ್ರು, ಊತಾಕ್ತಾ ಇದ್ರು, ಪೊಲೀಸರು ಹೇಳ್ತಿದ್ರು, ಇಲ್ಲೆಲ್ಲ ತುಂಬಾ ಜನ ಬಂದು ಒಂದಷ್ಟು ಜನ ಸಾಯ್ತಾ ಇದ್ರು, ಯಾರ್ದೋ ಅಪರಿಚಿತ ಬಾಡಿಗಳು ಸಿಗ್ತಿತ್ತು ಅಂತ ಹೇಳ್ತಿದ್ರು.
ಹ್ಮ್
ಈಗ 13 ಪಾಯಿಂಟ್ ಅಲ್ಲಿ ಹೇಳ್ದಂತ ಏನೋ ಸಿಕ್ತಿಲ್ಲ. ಈಗ ನೀವು ಬಂದು ಹೇಳ್ತೀರಾ ಒಂದೇ ಪಾಯಿಂಟ್ ಅಲ್ಲಿ ತುಂಬಾ ನೋಡಿದೀನಿ ಅಂತೇಳಿ.
ಹ್ಮ್ ಹೌದು, ನಾನು ನೋಡಿರೋದನ್ನು ನೋಡಿದ್ದೇನೆ ಅಂತ ಹೇಳ್ಬೇಕಲ್ಲ ಸರ್. ಈಗ ನಾನು ಅಲ್ಲಿ ಏನು ಅವರು ಮಾಡಿದ್ದಾರೆ, ನಾವು ಅಂಗಡಿಯಲ್ಲಿ ಕೂತ್ಕೊಂಡೇ ನೋಡಿದ್ದೇನೆ.
ಅಣ್ಣ ಬೈಟ್ ಅಂತ
ನಾನು 14 ವರ್ಷ ಅಂಗಡಿಯಲ್ಲಿ ಇದ್ದೆ. ಈಗ ಇರೋದನ್ನು ಇನ್ನೊಬ್ರು ಹೇಳಿಕೊಟ್ಟದನ್ನು ನಾವು ಹೇಳಿಕ್ಕೆ ಬರೋದಿಲ್ಲ.
ಹಾಂ ಹಾಂ ಆಯ್ತು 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 ಹಾಕ್ತೀನಿ ಬಿಡಿ
ಬೇರೆ ಕಡೆ ಎಲ್ಲ ಹಾಕಿದ್ರು ಗೊತ್ತಿದೆ ನಮಗೆ, ಬೇರೆ ಕಡೆ ಎಲ್ಲ.
ನದಿಯ ಆ ಕಡೆ ಒಂದ್ಸಲ ಊತ ಹಾಕಿದ್ದನ್ನೇ ಅಲ್ಲಿ ಊತ ಹಾಕಿದವರು ಒಂದ್ಸಲ ಅಂಗಡಿ ಬಂದು ಹೇಳಿದ್ರು. ಅದರಲ್ಲಿ ಒಂದು ವಿಚಾರ ಇದೆ, ಅದನ್ನು ನಾನು SIT ಅವರ ಹತ್ರ ಹೇಳ್ತೇನೆ. ಅದರಲ್ಲಿ ಮುಖ್ಯವಾದ ಒಂದು ವಿಚಾರ ಉಂಟು. ಅದು ಮಾಧ್ಯಮದವರಿಗೆ ನಾವು ಈಗ ಹೇಳಿದ್ರೆ ನಮ್ಮ ತನಿಖೆಗೆ ತೊಂದರೆ ಆಗ್ಬೋದು ಅಂತೇಳಿ ಆ ವಿಚಾರವನಿಗೆ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ. ಅದರಲ್ಲಿ ಒಬ್ಬ ಆಫೀಸರ್ ಇದ್ದಾರೆ.
ಸೊ ಅಂದ್ರೆ ಈಗ ನೀವು ಆ ಮುಸುಕುದಾರಿ ವ್ಯಕ್ತಿಗೆ ಸಪೋರ್ಟಿವ್ ಆಗಿ ಬಂದಿದ್ದೀರಾ, ನಾವು ಕೂಡ ನೋಡಿದ್ದೀವಿ ಅಂತೇಳಿ.
ಹೌದು, ನಾವು ಈಗ ಅಲ್ಲಿ ಊತ ಹಾಕೋದನ್ನು ನೋಡಿದೇನೆ ಅಂತ ಹೇಳೋ ವಿಚಾರಕ್ಕೆ ಬಂದಿವಿ ಸರ್.
ಸರ್. ಈಗ
ನೀವು ನೋಡಿದ್ದು ಒಬ್ಬನೇ, ಇವನೇ ಸೇಮ್ ಒಬ್ಬ ವ್ಯಕ್ತಿಯ? ಅದು ಕನ್ಫ್ಯೂಷನ್ ಉಂಟಾ?
ಇಲ್ಲ, ಇವ ಒಬ್ಬ ವ್ಯಕ್ತಿ ಊತಾಕಿದ್ದನ್ನು ನೋಡಿದ್ದೇನೆ.
ಹಾಗಲ್ಲ, ನೀವು ನೋಡಿದವನು ಇವನೇ? ಅಥವಾ
ಕನ್ಫರ್ಮ್ ಇರ್ಬೋದು ಸರ್. ನಮಗೆ ದೇಹ ಅದು ನೋಡ್ಬೇಕಾದ್ರೆ ಇವನ್ ತರನೇ ಕಂಡಿದೆ ಸರ್, ಸೇಮ್ ಇವನೇ ಇರ್ಬೋದು ಸರ್.
ಹ್ಮ್ ಹ್ಮ್
ನನ್ನ ಹಗಲೊತ್ತಲ್ಲೇ ನಾನು ನೋಡಿರುವಂಥದ್ದು.
ಎಷ್ಟೊತ್ತಲ್ಲಿ?
ಸುಮಾರು ಒಂದು 5 ಗಂಟೆಗೆ, ಒಂದು 4 ಗಂಟೆ ಹೊತ್ತಿರ್ಬೋದು ಸರ್. ಅಂಗಡಿ ಎದುರುಗಡೆ ಎಲ್ಲ, ಅಂಗಡಿ ಎದುರುಗಡೆಗೆ ಅಂಬಾಸಿಡರ್ ಕಾರಲ್ಲಿ ಬಂದದನ್ನು ನೋಡಿದ್ದೇನೆ ಸರ್.
ಆಂಬುಲೆನ್ಸ್ ಅಲ್ಲ, ಕಾರಲ್ಲೇ
ಅಂಬಾಸಿಡರ್ ಕಾರ್.
ನಂಬರ್ ಏನಾದ್ರು ಗೊತ್ತಿದೆ ನಿಮಗೆ ಆಂಬುಲೆನ್ಸ್ ಇದು ಅಂಬಾಸಿಡರ್ ಕಾರ್?
ಇಲ್ಲ ಇಲ್ಲ ಸರ್, ನಾವು ಅಷ್ಟೊಂದು ಅದರ ಬಗ್ಗೆ ಇದು ಮಾಡಕ್ಕಂದ್ರೆ ನಾವು ಅಲ್ಲಿ ಏನ್ ನಡೀತಿದ್ರು ಅದನ್ನ ನಾವು ಇನ್ನೊಬ್ಬರ ಹತ್ರ ಚರ್ಚೆ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅವಾಗ.
ಹ್ಮ್ ಹ್ಮ್
ಮಾಡಕ್ ಹೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿನಗೆ ಯಾಕೆ ಬೇಕು, ನಿನ್ ಕೆಲಸ ಏನು, ಅದನ್ನ ನೀನು ಮಾಡಪ್ಪ ಅಂತ.
ಅಂದ್ರೆ ಯಾರು ಮಾಡಿರ್ಬೋದು ಅಂತ ನಿಮ್ಮ ಪ್ರಕಾರ?
SIT ತನಿಖೆಯಲ್ಲಿ ಗೊತ್ತಾಗ್ತದಲ್ಲ ಸರ್, ಅವರು ತನಿಖೆ ಮಾಡ್ಲಿ.
ಅಲ್ಲ ಅಲ್ಲ ಸರ್, ಈಗ ನಿಮ್ಗೆ ನಮ್ ಮಾತಾಡೋಕ್ ಹೋದ್ರೆ ನಮ್ಮನ್ನ ತಡಿತಿದ್ರು, ಭಯ ಇತ್ತು,
ಹಾಂ ಪೃಥ್ವಿ,
ಹೌದು,
ಬಿಡ್ತಿರ್ಲಿಲ್ಲ ಅಂತೇಳಿ ಯಾರು ನಿಮ್ಮನ್ನ ತಡಿತಾ ಇದ್ರು? ಯಾರ ಮೇಲೆ ಭಯ ಇತ್ತು ನಿಮ್ಗೆ?
ಹಾಂ, ಇಲ್ಲಿ ಬೈಟ್ ತಗೊಂತ ಇದೀವಿ.
ನಮಗೆ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಮೇಲೇನೆ ಭಯ ಇತ್ತು ಸರ್.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಯಾವ್ದು?
ಬಂದರು ಅವ್ರು ಅಲ್ಲಿಗೆ.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂತ ಯಾರ
ಹಾಂ, ಅದೇ ಇಲ್ಲಿಂದ ಹೊರಟರು.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಪಂಚಾಯತ್ ಬರುತ್ತೆ, ಪೊಲೀಸ್ ಸ್ಟೇಷನ್ ಬರುತ್ತೆ,
ಸರ್ಕಾರ ಬರ್ತದೆ.
ಬರಲ್ಲ ಸರ್, ಅದು ಸರ್ಕಾರಿ ಸರ್.
ಹಾ,
ಸರ್ಕಾರ ಬರುತ್ತೆ.
ನಾನು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಸರ್ಕಾರ ಬರೋದಿಲ್ಲ.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಹೆಂಗಾಗತ್ತೆ
ಹಾಗೆಂತೂ ಹಾಗೇನಿದೆ ಏನಿಲ್ಲಲ್ಲ, ಆ ಥರ ಒಂದು ಡಿಪಾರ್ಟ್ಮೆಂಟ್ ದೇಶದಲ್ಲಿ ಉಂಟಾ?
ಏನ್ ಸರ್, ದೇಶದಲ್ಲಿ ಇಲ್ಲ, ಡಿ ನಂಬರ್ ದೇಶದಲ್ಲಿ ಇದೆಯಾ ಸರ್? ಡಿ ನಂಬರ್ ಗಾಡಿ ಅಂತ ದೇಶದಲ್ಲಿ ಎಲ್ಲಿಯಾದ್ರೂ ಉಂಟಾ? ಧರ್ಮಸ್ಥಳ ಮಾತ್ರ ಇದೆ. ಅದನ್ನು ನೀವು ಕೇಳಿ, ಅದನ್ನು ಮಾತಾಡ್ಬೇಕಲ್ಲ, ಹೌದಲ್ವ ಹೇಳಿ?
ಅಲ್ಲ, ನಮಗೆ ಗೊತ್ತಿರೋ
ಸರ್?
ಈಗ ನೀವು
ಡಿಪಾರ್ಟ್ಮೆಂಟ್ ಪೊಲೀಸ್.
ನೋಡಿ ಸರ್, ನೋಡಿ
ಕೇಳೋದಕ್ಕೆ ನಾನು ಉತ್ತರ ಹೇಳ್ತಿದ್ದೇನೆ.
ಕರೆಕ್ಟ್,
ಎಲ್ಲಿಯಾದ್ರೂ ಇದೆಯಾ ಅಂತ ಹೇಳಿದ್ರೆ ಇದು ಇದೆಯಲ್ಲ ಸರ್,
ಈಗ ನೋಡಿ ಸರ್, ನಿಮ್ಮನ್ನ ನಾವು ರಾಂಗ್ ಮಾಡ್ತಾ ಇಲ್ಲ,
ಹೌದು,
ಕರೆಕ್ಟಾ?
ನೀವು ಹೇಳ್ತಿರೋದನ್ನ ಕರೆಕ್ಟ್ ಆಗಿ ನಾವು ಕೇಳ್ತಾ ಇದೀವಿ, ಆಯ್ತಾ?
ಸರಿ, ಗೊತ್ತಾಯ್ತು ನನಗೆ.
ಡಿಪಾರ್ಟ್ಮೆಂಟ್ ಪೊಲೀಸ್ ಮಾತ್ರ ಇರುದು.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂತಂದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಬರುತ್ತೆ.
ಇದು ದೇವಾಲಯ ಕಚೇರಿಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್.
ಹಂಗೆ ಹೇಳಿ, ಅದನ್ನೇ
ಹಾಗೆ ಹೇಳಿ,
ಸರಿ ಸರ್,
ಹೇಳಿ, ಅದನ್ನೇ ಹೇಳಿ.
ಡಿಪಾರ್ಟ್ಮೆಂಟ್ ಇರೋದು ಸರ್ಕಾರ, ಪೊಲೀಸ್, ಪಂಚಾಯತ್ ಮಾತ್ರ.
ಅದು
ನೀವೇ ಗೊತ್ತಿಲ್ಲ.
ಹೌದು ಹೌದು.
ಹೊರಗಡೆ ಅನ್ಕೊಂಡಿರೋರು ಹಾಗೆ. ನಾವು ಅಲ್ಲಿ ಹುಟ್ಟಿ ಬೆಳೆದವರು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ದೇವಾಲಯ ಕಚೇರಿಗೆ ಸಂಬಂಧಪಟ್ಟವರು ಅಂತ ನಾವು ಅನ್ಕೊಂಡಿದ್ದೇವೆ ಸರ್.
ನೀವಿಬ್ಬರು ಇದ್ದೀರಾ? ನೀವಿಬ್ಬರು ನೋಡಿದವರಾ? ಇಲ್ಲ, ನೀವು ಒಬ್ಬರೇನಾ?
ಇಲ್ಲ, ನಾನೊಂದು ಕಡೆ ನೋಡಿದ್ದು ಬೇರೆ, ಇವ್ರು ನೋಡಿರುವಂತದ್ದು ಬೇರೆ ಸರ್.
ನಿಮ್ಮ ಹೆಸರು ಹೇಳಿ ಸರ್.